ಎಲ್ಗೋದ್ಲು ನಿಮ್ಮ ಅಜ್ಜಿ ಮುಂಡೆ? ಅದೆಲ್ಲ ಆಚೆ ಕುಂತಿರ್ಬೇಕನಮ್ಮ, ಕುಂತ್ಕೊಳ್ಳಿ ಸುಮ್ಕಿರು, ಅವ್ಳ ಕೈ ಕಾಲು ಸೇದೋಗ. ಅಲ್ಲ ಮಗಳಿಗಾಗಿದ್ರೆ ಈ ಪರಿಸ್ಥಿತಿ ಇದ್ರೆ ಬಿಟ್ಬಿಡಲ್ಲ ನೋಡು ಅಷ್ಟೇ. ಮತ್ತೆ ಆ ಮುಂಡೆಗೆ ಮಾಡಿದ್ನಲ್ಲ ನಾನು ಎಕ್ಕಡ ತಕೊಂಡು ನಾನೇ ಹೊಡ್ಕೋಬೇಕು. ಹೆಂಗಂತಾಳೆ ನೋಡ್ ಮಗ, ಹೆಂಗಂತಾಳೆ ಅಂದ್ಬಿಟ್ಟು. ಎಲ್ಲಿರೋ ದುಡ್ಡು ಅಂದರೆ ಮಡಿಕಂಡಳ ಬ್ಯಾಂಕಲ್ಲಿ ತರ್ಲೇಳು. ಓಹೋ, ಕೊಡಕ್ಕೆ ಒಂದು ಐದು ವರ್ಷಕ್ಕೆ ಜಪಾಜಿಟ್ ಮಾಡ್ತಿದ್ಲಂತೆ. ಅವ್ರ ಅಪ್ಪನ ಕಾಲದಿಂದ ಜಪಾಜಿಟ್ ಮಾಡ್ಕೊಂಡಿದ್ಲಲ್ಲ ಅದಕ್ಕೆ. ಯಪ್ಪ, ಅಯ್ಯೋ ಶಿವ, ಈ ಕಾಲು ಬೇರೆ ಏನು ಎತ್ತಕ್ಕೆ ಆಯ್ಕಿಲ್ಲ ಕಣ್ಮಗ, ನರ ಕಟ್ಟಾಗ್ಬಿಟ್ಟದೆ ಅಂತ ಅಂದ್ರೆ ಡಾಕ್ಟ್ರು. ಅಯ್ಯೋ ಸೇರಿಸಿ ಒಲಿರಿ ಅನ್ನುವೆ. ಅಮ್ಮ ಎಲ್ಲ ಹೊಲ್ದವ್ರೆ, ಅವ್ರಿಗೆ ನೀನು ಹೇಳ್ಕೊಡ್ಬೇಕಾಗಿಲ್ಲ ಡಾಕ್ಟ್ರಿಗೆ, ಸುಮ್ಮನಿಕ್ಕೋ. ನನ್ನ ಕಷ್ಟ ನನಗೆ ದುಡ್ಡೆಲ್ಲ ಒದಗ್ಸಾನೆ ಅಂತ ನನ್ನ ಎತ್ನಿ ನನಗಾಗದೆ, ನಿನಗೆ ಒಂಥರ ಸುಮಾನ ನಿನಗೆ. ಏಯ್ ಅಲ್ರ ಅಪ್ಪ ನೋಡೋದು ತಿರ್ಗಿ ನೋಡ್ನಿಲ್ಲ, ಅಜ್ಜಿ ನೋಡು ದುಡ್ಡು ಮಡಿಕೊಂಡು ಇಲ್ಲ ಅಂತಾಳೆ, ಹೆಂಗ್ ಮಾಡೋದು? ಅತ್ತೆಗಾರು ಫೋನ್ ಮಾಡಿವೆ, ಅತ್ತೆ ಫೋನ್ ಎತ್ತುತ್ತಿಲ್ಲಕಂತ ಹೋಗು ಮಗ. ದೊಡ್ಡವನ್ಗಾರು ಫೋನ್ ಮಾಡು, ಹಿಂಗೆ ಅಮ್ಮನ್ಗೆ ಹಿಂಗೆ ಹಾಸ್ಪಿಟ್ಲ್ ಸೇರ್ಸಿವಿ ಅಂದ್ಬಿಟ್ಟು ಹೇಳವ. ಮಾಡಿ ಬಂಗ್ವ, ದೊಡ್ಡಮ್ಮ ಕೊಟ್ಟದ. ಯಾವಾಗ ಹೋದ್ರು ಇಲ್ಲಿಂದನೇ ಸಾಮಾನು ತಗೊಂಡು ಇಲ್ಲಿಂದನೇ ಮಾಂಸ ಮುಡಿ ತಗೊಂಡೋದ್ರೆ ಮಾಡಿ ಇಟ್ಬಿಟ್ಟು ಕಳಿಸ್ತದೆ. ದೊಡ್ಡಮ್ಮ ಕೊಡ್ತು, ನೀನು ಇಸ್ಕೊಂಡೆ. ನಮ್ಮ ಅಕ್ಕಂಗಲ್ಲ ಕಣ್ಣೆ, ನೀನೇ ನಿಂಗಂದಿ ನೀನು ಮಾಡ್ತೀನಿ ನೀನು ಸುಮ್ಮನೆ ಫೋನ ನೀನು ಏನಳ ಮಕ್ಕನ ಗಂಟೆ ಹಾಕೊಂಡಂಗಿರ್ವೆ ನೀನು. ಕಷ್ಟ ಸುಖ ಒಂದು ಗೊತ್ತಾಗಕ್ಕಿಲ್ಲ ಕಣಮ್ಮ ನಿಮ್ಗೆ ತಗೆ. ಒಂದು ಫೋನ್ ಮಾಡಕ್ಕೆ ನಿನಗೆ ಕಷ್ಟ ನಿನಗೆ ಬಂದಿರೋದು? ಸುಮ್ಮನೆ ಒಂದು ಫೋನ್ ಮಾಡು ಸುಮ್ಮನೆ ನೀನು. ನನಗೇನು ಮಾಡ್ತೀನಿ ಹಾಕು, ಮಾಡ್ಬಿಟ್ಟು ಕೊಡ್ತೀನಿ, ಮಾತಾಡು ನೀನೇ. ಇಲ್ಲಕನ್ ಮಾತಾಡು, ಇಲ್ಲಕನ್ ಮಾತಾಡು ನೀನೇ. ಅಮ್ಮನ್ಗೆ ಹಿಂಗೆ ತೊಡೆ ಮುರಿದೋಗ್ಬಿಟ್ಟು ನರ ಕಟ್ಟಾಗದೆ ಅಂತ ಹೇಳು, ನೋಡೋದು ಏನಂದದು. ಸರಿ ಸರಿ ಆಯಿತು, ಫೋನ್ ಮಾಡ್ತೀನಿ ತಾಡು. ಹಲೋ
ಹಲೋ ಚಿನ್ನು, ಹೇಳಪ್ಪ.
ದೊಡಮ್ಮ, ಏನು ಮಾಡ್ತಾ ಇದ್ದೀರಿ?
ಏನಿಲ್ಲ ಕಂತ ಹೇಳು ಚಿನ್ನು, ಏನಿಲ್ಲ ಕುಂತಿದ್ದೆ ಕತೆ.
ದೊಡಮ್ಮ ಮತ್ತೆ ಅಮ್ಮ ಸ್ಕೂಟ್ರ್ ಓಡಿಸ್ತೀನಿ ಅಂದ್ಬಿಟ್ಟು ಸ್ಕೂಟಿ ತಗೊಂಡು ಕೆರೆ ಒಳಗೆ ತಾಕ್ಬಿಟ್ಟದೆ ಕಣಮ್ಮ. ಕಣ್ ದೊಡಮ್ಮ, ಅದಕ್ಕೆ ಹಾಸ್ಪಿಟ್ಲಿಗೆ ಸೇರ್ತೀನಿ.
ಅಯ್ಯೋ ತೋಟಗಳಿಗೆ ಏನು ಬಂದಿತ್ತು ರೋಗ? ಅಯ್ಯೋ ನಾನು ಹೇಳ್ದೆ ಅವತ್ತೇ ಸ್ಕೂಟಿ ತಗತ್ತೇನೆ ಅದಕ್ಕೆ ಬೇಡಕಂತ ತಗೋಬೇಡಕ ಸುಮ್ಕಿರ್ ನೀನು. ಅದೇ ದುಡ್ಡು ಬೇಕಿಲ್ಲ ಕೊಡಿ, ಸಾಲ್ವ ಕೊಟ್ಟನು ನಾನು ಹಿಂದುಳ್ದಿ ಅಂತ ನಾನು ಅಂದೀನಿ. ಕುಣ್ಕ ಕುಣ್ಕೊಂಡ್ ತಗೊಬಿಟ್ಟು ಇವತ್ತು ನಡ ಮುರ್ಕ ಬಂದಿದ್ದಾಳೆ, ಮುರ್ಕ ಮನೆ ಕಳ್ಳಿ ಸುಮ್ಕಿರು. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾಳಕನ, ಗೊತ್ತಾಗಕ್ಕಿಲ್ಲ ಒಂಚೂರುವೆ. ಹೆಂಗ್ಸ್ಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು, ಯಾಕೆ ಹೇಳಲ್ಲ ಮಕ್ಕ ಅಂತ. ಸೈಡ್ ತಕತ್ತೇವೆ ನೀ ದುಡ್ಡು ಎಟ್ತಾ ಇಲ್ಲ, ಕೊಡವ ಅದೇ ದುಡ್ಡ ಅಂತ ನಾನಂದ್ರೆ ನಾನು ಕೊಡ್ತಾನೆ ತಗೊಂಡ್ಲ, ಅದಕ್ಕೆ ಹೆಂಗಾಗಿರೋದು.
ಹಾಲಕ್ಕಂದ್ ದೊಡಮ್ಮ, ನಾನು ತೆಗೆಸ್ಕೊಂಡಿದ್ದಲ್ವಾ, ಅಮ್ಮನ ತೆಗೆಸ್ಕೊಂಡಿದ್ದು. ಸರಿ ಬಿಡಿ ನೀವೇ.
ಇರ್ತಾನೆ ಏನು ಮಾಡ್ಬೇಕಾಗಿತ್ತು ನಿನಗೆ? ಯಾಕ್ಲೇ ಬೇಕು ನಿನಗೆ? ಕರ್ದಿ ಗಂಡ ಮನೆಗೆ ಹೋಗಿ ಬಾಟ ಮಾಡಕ್ಕಾಯ್ತು ನಿನಗೆ? ಇಲ್ಲ ಅಪ್ಪನ ಮನೇಲಿ ಏನು ಕೆಲಸ ನಿನಗೆ? ಯಾವ ಹಾಸ್ಪಿಟಲ್ ಸೇರಿಸಿದಿರಿ?
ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಿಗೆ.
ಓಹೋ ಯಪ್ಪ, ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ತಗೊಂಡೋಗಿ ಹಾಕಿವೆ? ಗೌರ್ಮೆಂಟ್ ಹಾಸ್ಪಿಟಲ್ ತಗೊಂಡೋಗಿ ಹಾಕಕ್ಕಾಯ್ತಿತ್ತಿಲ್ವಾ?
ಅಯ್ಯೋ ಅಲಕಂದ್ ದೊಡಮ್ಮ, ಗೌರ್ಮೆಂಟ್ ಹಾಸ್ಪಿಟಲ್ ನಿಗ್ವಂಗೆ ನೋಡ್ಕೊಳಕ್ಕಿಲ್ಲ, ಏನ್ರ ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂದ್ಬಿಟ್ಟು ಆಂಬುಲೆನ್ಸ್ ಫೋನ್ ಮಾಡಿದ್ ನಾನು ಕೆರೆ ಮೇಲೆ ನಿಂತ್ಕೊಂಡು. ಆಗ ಆಂಬುಲೆನ್ಸ್ ಬಂದಿದ್ದು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬೇಡ, ಇಲ್ಲಿಗೆ ಕರ್ಕೊಂಡೋಗಿ, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಡಬ್ಲ್ಯೂ ಎಕ್ಸ್ ವೈ ಜೆಡ್ ಹಾಸ್ಪಿಟ್ಲಲ್ಲಿ ಅಂತಂದ್ರೆ ಅದಕ್ಕೆ ಇಲ್ಲಿಗೆ ಕರ್ಕೊಬಂದೆ ಕಂದೊಡಮ್ಮ. ದೊಡಮ್ಮ ಈಗ ಅರ್ಜೆಂಟಾಗಿ ಐವತ್ತು ಸಾವಿರ ದುಡ್ಡು ಬೇಕು ಕಂದೊಡಮ್ಮ ಹಾಸ್ಪಿಟ್ಲಿಗೆ ಕಟ್ಟಕ್ಕೆ ಅಂದ್ಬಿಟ್ಟು.
ಐವತ್ತು ಸಾವಿರ ದುಡ್ಡ? ಅಯ್ಯಪ್ಪ ಭಗವಂತ, ಏನಂದ್ರು ಡಾಕ್ಟ್ರು?
ಅದೇ ಕಂದೊಡಮ್ಮ, ಆಪ್ರೇಷನ್ ಮಾಡ್ಬಿಟ್ಟು ನರವ ರೆಡಿ ಮಾಡವ್ರೆ. ಆದ್ರೆ ಎದ್ದು ಓಡಾಡಂಗಿಲ್ಲ, ಒಂದು ಆರು ತಿಂಗಳು ಮನೆಗಿರ್ತವೆ, ಮನೆಗೆ ಬೇಕು ಅಂತ ಅಂದವ್ರೆ.
ಅಲ್ಲ ತೊಡಗಲಿ ಅಂತ ಕೆಲಸ ಮಾಡ್ಕೊಂಡು ನೋಡು, ಹೇಳಿದ ಮತ್ತೆ ಕೇಳಿದ್ರೆ ಎಲ್ಲ ಸರಿ ಆಯ್ತದೆ. ನಾವೇ ಸರಿ ಅಂತ ನಿಂತ್ಕೊಂಡ್ರೆ ಹಿಂಗೆ ಆಗೋದು. ನಾನು ಏನಿಲ್ವಾ ಕುಡ್ರ ತಗೊಳ್ಳೋ ಬದಲಿಗೆ ನನ್ಗೆ ಕಾಸು ಕೊಡವ, ನಾನು ಸೈಡ್ ತೆಗಿತೀನಿ, ದುಡ್ಡು ಸಾಲ್ತೀರ ಅಂತಂದ್ರುವೆ ಇವಳು ಕುಣ್ಕ ಕುಣ್ಕ ಕೂಟ್ರು ತಗೋಬೇಕಾಗಿತ್ತು. ಇವಳು ಏನಾರು ಮಾಡ್ಕೊಂಡು ಹೋಗು, ನಮ್ಗೆ ಹೇಳಕ್ ಹಾಕಿಲ್ಲ ಕಣ. ಇವ್ರ ಕುಟೆ ಇವ್ರ ಕುಟೆ ಎಲ್ಲ ಹೊಡ್ದಾಡಕ್ಕೆ ಆ ಮುಂಡೆಗದದು ನಮ್ಗೆ ಹಾಕಿಲ್ಲ ನಮಗೆ.
ದೊಡಮ್ಮ ಮತ್ತೆ ಹೆಂಗುವೆ ಸೈಡ್ ತಗೊಳಕ್ಕೆ ಅಂತ ದುಡ್ಡು ಮಡಗಿದ್ರಲ್ಲ, ಅದ್ರಲ್ಲೊಂದು ಐದು ಸಾವಿರ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಿ, ನಾವು ಹೆಂಗಾರು ಮಾಡಿ ಕೊಡ್ತೀವಿ.
ಹೇಳ್ತಾರನವ ನೀನು ಸರಿ ಬಿಡು, ನಾನೇ ಮಡಿಕ ಕೂತಿದ್ದಾನ ಸೈಟ್ ಒಂದು ದುಡ್ಡ ಕೊಟ್ಟುಟೆ ನಾನು, ಸೈಟ್ನವ್ರು ಕೊಟ್ಟುಟೆ ಕಣವ.
ಅಲ್ಲಕಂದ್ ದೊಡಮ್ಮ ರಿಜಿಸ್ಟ್ರಿ ಆಗಿರತ್ತಾನೆ?
ಇಲ್ಲ ಇಲ್ಲ ರಿಜಿಸ್ಟರ್ ಆಗಿಲ್ಲ. ಅವರು ರಿಜಿಸ್ಟರ್ ತಡಕ್ ಮಾಡಿಸ್ಕೊಳ್ಳಿವ್ರಿ, ದುಡ್ಡು ಕೊಡಿ ಅರ್ಜೆಂಟ್ ಬೇಕು ಅಂದ್ರೆ ಅದಕ್ಕೆ ಹುಸಿ ಕಮ್ಮಿ ಗೊತ್ತಾಕತ್ತಿದ್ನಲ್ಲ, ಇನ್ನು ಕೊಡ್ದಂಗಾದ್ರು ಅಂದ್ಬಿಟ್ಟು ಮುಂದಾಗೆ ದುಡ್ಡು ಕೊಟ್ಬಿಟ್ಟೆ ನಾನು. ಇದ್ದಿರು ಕೊಡೋನು ಕಣವ, ನನ್ನ ತಂಗಿಗಿತ್ತು ಹೆಚ್ಚಾಗಿತ್ತಿಲ್ಲ. ಏನು ಮಾಡಿ ಇಲ್ಲ ಕಣ್ಮಗ ಇದ್ದಿರು ಕೊಡ್ತಿದ್ದಿಲ್ಲ ನಾನು, ಇಲ್ಲ ಅಂತಿತ್ತಿಲ್ಲ. ಏ ಪಾಪ ನನ್ನ ತಂಗಿಗಿಂತ ಹೆಚ್ಚಾಗಿತ್ತಿಲ್ಲ, ಮುಂದಾಗೆ ಕೊಟ್ಬಿಟ್ಟೆ. ರಿಜಿಸ್ಟ್ರಿಗೆ ಮುಂದಾಗೆ ಎಲ್ಲ ದುಡ್ಡು ಇದ್ದಿದ್ದೆಲ್ಲ ಕೊಟ್ಬಿಟ್ಟೆ ಕಣವ. ನಾನೇ ಐವತ್ತು ಸಾವಿರ ದುಡ್ಡು ಸಾಲದ ಹೊತ್ತಿಗೆ ನಿಮ್ಮ ಅಮ್ಮನ ಕೇಳಿದ್ದು ಕೊಡು ಸೈಡ್ ತಗೋತೀನಿ ಅಂತ ಕೊಡ್ನಿವಲ್ಲ ಅವಳು. ಆಗ ಯಾರ ತವ ಇಸಿ ಅದನ್ನು ಕೊಟ್ಬಿಟ್ಟೆ. ಒಂದು ರೂಪಾಯಿ ದುಡ್ಡಿಲ್ಲ ಕಣ್ಮಗ, ಹಣಗಸ್ಕೊತೀನಿ ಅಂದ್ರೂ ದುಡ್ಡಿಲ್ಲ, ಹಂಗಾಗಿ ಹೋಗದೆ.
ದೊಡಮ್ಮ ಅಂದ ಅಮ್ಮ ಯಾಕಂದ್ ದೊಡಮ್ಮ ಹಂಗೆ ಅನ್ಬೇಡಿ ನೋಡಿ, ಈಗ ಭಾಳ ತೊಂದರೆ ಆಗೋಗದೆ. ಈಗ ಅಮ್ಮನ ಮನೆ ಕರ್ಕೊಂಡು ಹೋಗದೆ ಹೆಂಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು.
ನಿಮ್ಮ ಅಪ್ಪನಿಗೆ ಹೇಳಕ್ಕಾಯ್ತಿತ್ತಿಲ್ವಾ? ನಿಮ್ಮ ಅಪ್ಪನಿಗೂ ನಿಮ್ಮ ಅಜ್ಜಿಗೋ ಹೇಳವ, ನಿಮ್ಮ ಅಜ್ಜಿ ದುಡ್ಡು ಮಡಿಕೊಂಡಳಲ್ಲ ಬ್ಯಾಂಕಲ್ಲಿ ತಕೊಂಬಂದು ಕಟ್ಲೇಳು, ಸೊಸೆಗಿಂತ ಹೆಚ್ಚ ಇನ್ಯಾರು ಕೊಡಕ್ಕೆ ಮಡಿಕೊಂಡಿದ್ದಾಳ ಅಂತ ನಿಮ್ಮ ಅಜ್ಜಿ, ಇನ್ಯಾರು ಕೊಡಕ್ಕೆ ಮಡಿಕೊಂಡಿದ್ದಾಳು. ಸರಿ ಬಿಡು.
ಅಲ್ಲ ಕಂದೊಡಮ್ಮ, ನಮ್ಮ ಅಜ್ಜಿ ಅದೇನೋ ಜೀಪ ಜೆಟ್ ಮಾಡ್ಬಿಟ್ಟಿದಂತೆ, ಐದು ವರ್ಷಕ್ಕಂತ ಹೆಂಗಿಲ್ವಂತೆ. ಹ್ಞೂ ನಮ್ಗೆ ಕೊಡಕ್ಕಿಲ್ಲ ಅಜ್ಜಿ ಕತೆ ನಾನು ಕೇಳಿದೆ ಕಂದೊಡಮ್ಮ. ಅದಕ್ಕೆ ನಿಮ್ಮನ್ನೇ ನೆನಪೋದಿದ್ದು, ನಮ್ಮ ಕಷ್ಟ ಸುಖಕ್ಕೆಲ್ಲ ನೀವೇ ತಾನೇ ಆಗೋದು. ಅದಕ್ಕೆ ಕಂದೊಡಮ್ಮ ಅಕ್ಕ ಅಕ್ಕ ಅಂತ ನಮ್ಮ ಅಮ್ಮನ ಅಷ್ಟು ಇಷ್ಟಪಡ್ತದೆ ನಿಮ್ಮನ್ನ. ನೀವು ಹಿಂಗಂದ್ರೆ ನಮ್ಗೆ ಇನ್ಯಾರಿದ್ದರು? ಅಪ್ಪನುವೇ ಕೂಟ್ರು ತಗೋಬೇಡ ತಗೋಬೇಡಿ ತಗೋಬೇಡಿ ಅಂತಿತ್ತ, ತಗೋಬಿಟ್ರಲ್ಲ ಅಂದ್ಬಿಟ್ಟು ತಿರುಗು ನೋಡಿಲ್ಲ ಹಾಸ್ಪಿಟ್ಲಿದ್ದಕ್ಕ. ಹ್ಞೂ ಸಖತ್ ಬೇಜಾರು ಮಾಡ್ಕೊಂಡದೆ, ಅಪ್ಪನೂ ತಿರುಗಿ ನೋಡಿಲ್ಲ. ಅದಕ್ಕೆ ಅಮ್ಮ ಏನೋ ಅಳ್ತಾ ಕುಂತದೆ. ಈಗ ಹಾಸ್ಪಿಟ್ಲ್ ದುಡ್ಡು ಕಟ್ಟನಿಲ್ಲ ಅಂದ್ರೆ ಡಿಸ್ಚಾರ್ಜ್ನು ಮಾಡೋಕ್ಕಿಲ್ಲ. ಹೆಂಗೆ ಮಾಡೋದು, ದಿನ ದಿನಗೆ ಏರ್ಕೊಬೈತದೆ ದುಡ್ಡು. ಅದಕ್ಕೆ ಹೆಂಗೆ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಅದಕ್ಕೆ ಮಾಡ್ದಕ್ಕ ದೊಡಮ್ಮ ಅಮ್ಮನು ಮಾಡ್ಕೊಡು ಅಂತೂ ಅದಕ್ಕೆ ಕೊಡೋಣ ಅಮ್ಮನ ಕೈಲಿ.
ಬೇಡ ಬೇಡ ಬೇಡ, ಮತ್ತೆ ಕೆಲಸದ ಕಣವ, ಇಲ್ಲ ಅರ್ಜೆಂಟಾಗಿ ಸಂಘದವರೆಲ್ಲ ಬಂದು ಕುಂತವ್ರೆ, ಇನ್ನು ಆಮೇಲೆ ಮಾಡ್ತೀನಿ ಬಿಡು ನಾನು.
ದೊಡಮ್ಮ ಮಾತಾಡಿ ಅಮ್ಮನ ಜೊತೆ ಮಾತಾಡೋದಂತೆ.
ಮಾಡ್ತೀನಿ ಮಾಡ್ತೀನಿ ಆಮೇಲೆ ತಾಡು.
ವಾ, ಕಟ್ಟೆ ಮಾಡ್ತಲ್ಲ ದೊಡಮ್ಮ. ಅಲ್ಲ ನಮ್ಮ ಅಕ್ಕ ಹಿಂಗೆ ಕೈ ಕೊಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ. ಕೈಲಿದ್ದಿದ್ದು ಬಾಯಲ್ಲಿದ್ದಿದ್ದು ಎಲ್ಲ ತಗೊಂಡೋಗಿ ಕೊಡ್ತಿದ್ನಲ್ಲ ಚಿನ್ನು ನಾನು. ದೊಡಮ್ಮನಿಗೆ ಒಂಚೂರಾರು ಮನ್ಸತ್ವ ಬೇಡವಾ ನೋಡು, ಯಾವ ಬುದ್ಧಿ ಕಲ್ತದೆ ಅಂದ್ಬಿಟ್ಟು. ಅಲ್ಲ ನನ್ನ ತಂಗಿಗೆ ಹಿಂಗೆ ಆಗದೆ ಅಂದ್ಬಿಟ್ಟು ಕೇಳ್ಬಿಟ್ಟು ಏನಾಗಿರೋದು ಎಂತಾಗಿರೋದು ಅಂತ ಮಾತಲ್ಲಾರು ಮಾತಾಡ್ಬೇಡ್ದ, ಅವಳು ದುಡ್ಡು ಕೊಡ್ದ ಸಿಕ್ಕಿಲ್ಲ, ಫೋನೇ ಕಟ್ ಮಾಡ್ಬಿಡ್ಲ ದೊಡಮ್ಮ. ಅಲ್ಲ ಕಣಮ್ಮ ನೋಡು ದೊಡಮ್ಮ ಎಷ್ಟು ಬುದ್ಧಿ ಕಲ್ತದೆ ಅಂದ್ಬಿಟ್ಟು ಸುಮಾರಾಗ ಅದಲ್ಲ ದೊಡಮ್ಮನುವೇ. ಅವ್ವ ಅಲ್ಲ, ಅಪ್ಪನ ಕೈಲಿ ಸಾಮಾನು ತಗಸ್ಕೊಬಿಟ್ಟು ಮನೆಗೆ ಸಾಮಾನು ಬೇಕು ಅಂದ್ಬಿಟ್ಟು ನೀನು ಗುಟ್ನಲ್ಲಿ ತಗೊಂಡೋಗಿ ದೊಡ್ಡಮ್ಮನಿಗೆ ಸಾಮಾನು ಸರಂಜಿ ಏನೋ ತಗೊಂಡೋಗಿ ಕೊಡ್ತಿದ್ದಲ್ಲ, ನೋಡ್ದ ಈಗ ಹೆಂಗಾಯ್ತು ಅಂದ್ಬಿಟ್ಟು. ಆ ಬತ್ತೀನಿ ಅಂತಾನೆ ಅನ್ನಿಲ್ಲ. ಆ ನೋಡವ ನೋಡು, ಯಾವ ಮಟ್ಕವಳೆ ನಮ್ಮ ಅಕ್ಕ ಅಂತ. ನಮ್ಮ ಅಕ್ಕ ಮಾಡ್ತಾಳೆ, ನನ್ನ ಕಷ್ಟ ಕಾಲದಲ್ಲಿ ಆಯ್ತಾಳೆ ಅಂತಾನೆ. ನಾನು ಅಷ್ಟೆಲ್ಲ ಮಾಡಿದ್ದು ನೆನ್ಸ್ಕೊಂಡಳ ನೋಡು ನಮ್ಮ ಅಕ್ಕ. ಹ್ಞೂ, ನೆನ್ಸ್ಕೊತಾರೆ. ಮಾಡು ಬಂಗವ, ನಿನಗೆ ಮಾಡಕ್ಕೆ ಕೆಲಸ ಇಲ್ಲ ಅಷ್ಟೇಯ. ಹ್ಞೂ, ನೋಡಿಗೆ ಏನು ಮಾಡೋದು? ಅಜ್ಜಿ ಬೇರೆ ಹಿಂಗೆ ಅಂತದೆ. ಮತ್ತೆಗಾರ ಫೋನ್ ಮಾಡಿ ಪದ್ಮನ್ಗೆ ನೋಡದೆ ಏನಂದದು? ಅಯ್ಯೋ, ಪದ್ಮಾತೆ ಏನು ಮಡಿಗೆ ಕೂತಿದ್ದಾಳ, ಕೊಟ್ಟಂಗ ಆಯ್ತಾವಳು. ಅಯ್ಯೋ, ಫೋನ್ ಮಾಡು ಚಿನ್ನು, ಫೋನ್ ಮಾಡು. ಹ್ಞೂ, ಇರು, ಫೋನ್ ಮಾಡ್ತೀನಿ. ಅಲ್ಲ.
ಚಿನ್ನು, ಹೇಳವ.
ಅತ್ತೆ, ಏನು ಮಾಡ್ತಾ ಇದ್ದೀರಿ?
ಏನಿಲ್ಲ ಕಣ್ಮಗ, ಕುಂತಿದೆ.
ಅತ್ತೆ, ಹ್ಮ್, ಮತ್ತೆ ಅಮ್ಮನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೀವಿ.
ಹಾ, ಯಾಕೆ?
ಅಯ್ಯೋ, ಅದೇ ಕೂಟ್ರೆ ತಗೊಂಡ್ ಬಿದ್ಬಿಟ್ಟದೆ. ಕೂಟ್ರೆ ತಗೊಂಡ್ ಬಿದ್ಬಿಟ್ಟು ನಡ ಮುರ್ಕೊಬಿಟ್ಟದೆ ಕಣತೆ.
ಅಯ್ಯೋ ಚಿನ್ನು, ಮಾಡಕ್ಕೆ ಕೆಲಸ ಇದ್ದಿಲ್ಲ ನಿನ್ಗೆ ಯಾಕೆ ಬೇಕಾಗಿತ್ತು ನಿನ್ ಕೂಟ್ರು? ಕೂಟ್ರು ಇಲ್ದ ನಂಗಾಗಿದೆ. ಹೇಳಿದ್ರೆ ಕೇಳಿದ ಮತ್ತೆ ಕೇಳಕ್ಕಿವಲ್ಲ ನೀವು. ಯಾಕೆ ಕೊಡಕ್ಕೆ ಹೋಗಿದೆ? ಓಡ್ಸಕ್ಕೆ ಓಡ್ಸಕ್ಕೆ ಬಂದದ ಅದಕ್ಕೆಗೆ ಅದಕ್ಕೆ ಗೊತ್ತಾನೆ ಬುದ್ಧಿಲ್ಲ ಕಣ್ಬಿಡು.
ಅಯ್ಯೋ, ಏನು ಮಾಡೋದತ್ತೆ, ನಮ್ಗೆ ಆಚಾರ ಕೆಟ್ಟಿತ್ತು, ಅದಕ್ಕೆ ಹಿಂಗೆ ಆಗೋಯ್ತು. ಅತ್ತೆ, ಒಂದು ಐವತ್ತು ಸಾವಿರ ದುಡ್ಡಿರೋ ತಕ ಬನ್ನಿ.
ಅಯ್ಯಪ್ಪ, ಇದೇನು ಚಿನ್ನು, ಎಲ್ಲಿ ಏನು ಬ್ಯಾಂಕಲ್ಲಿ ಮಡಿಕ ಕೂತಿದ್ದಾನೆ ನನ್ನ ದುಡ್ಡ? ಎಲ್ಲಿದೆ ನಂಗೆ ಐವತ್ತು ಸಾವಿರ ದುಡ್ಡು? ಅಯ್ಯೋ, ಅಷ್ಟೊಂದು ದುಡ್ಡು ಎಲ್ಲಿದ್ದವ ಅಂತವು? ಇಲ್ಲ ಕಣ್ಮಗ, ನಿಜಕ್ಕೂ. ಓ, ಇದೊಳೆ ಸರಿ ಬಿಡು. ಎಲ್ಲಿ ಬಂದದ್ದು? ಮೊದಲೇ ಒಂದ್ಸತಿ ಒಂದು ಲಕ್ಷ ಕೊಟ್ಬಿಟ್ಟು ಜೇಡಿಸ್ಬಿಟ್ಟು ಆಮೇಲೆ ಕೊಟ್ಟಾರೆ ಅಂದ್ಬಿಟ್ಟು ಈಗ ನಿಮ್ಮ ಮಾವನ್ ಕೇಳಿರ್ತಾನೆ ಕೊಟ್ಟಾರ, ಕೊಡಕ್ಕಿಲ್ಲ ಕಣವ.
ಅಯ್ಯೋ ಅತ್ತೆ, ಹಂಗೆ ಅನ್ಬೇಡಿ ಕಣತೆ. ನಿಮ್ದು ಅಮ್ಮ ಈಗ ಹಾಸ್ಪಿಟ್ಲ್ ಕೊಟ್ಟಕ್ಕೆ ಹೆಂಗೆ ಮಾಡೋದು?
ಅಯ್ಯೋ, ಹೆಂಗೋ ಮಾಡ್ಕೊಳ್ರವ. ಹ್ಞೂ ಚಿನ್ನು, ಆಮೇಲೆ ಮಾಡ್ತೀನಿ ತಡೀರಿ, ಯಾರೋ ಬಂದರು, ಆಮೇಲೆ ಮಾಡ್ತೀನಿ ಸುಮ್ಕಿರು.
ಹಲೋ ಅತ್ತೆ, ಅತ್ತೆ, ಅತ್ತೆ. ವಾ, ಅತ್ತೆನೂ ಕಟ್ ಮಾಡ್ತು ಕಣಮ್ಮ. ಅಯ್ಯೋ, ಇದೊಳೆ ಸರಿಯಾಗೋಯ್ತಲ್ಲ ಚಿನ್ನು, ಏನು ಮಾಡೋದು ಈಗ? ಅಯ್ಯೋ ಶಿವನೇ ಕತ್ತೋಗು, ನಮ್ಮ ಕಷ್ಟಕ್ಕೆ ಯಾರು ಆಯ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.